ಆರಾಮದಿರಿ ವೈನಿಯರ?
ಹ್ಞೂ, ಆರಾಮದೆ ನೋಡಿ ಸುಕೇಶ, ನೀ ಆರಾಮದಿ ಇಲ್ಲ? ಈಗ ಬನ್ನಿಯಪ್ಪ, ಮತ್ತೆ ಭಾಳ ತನ ಆಯ್ತು ಬಂದು.
ಅಯ್ಯ, ಭಾಳ ತನ ಆಯ್ತು ಬಂದ್ರಿ ವೈನಿಯರ. ಇಲ್ಲೇ ನಮ್ಮ ಅವ್ವ ಅದಾಳಲ್ರಿ, ಹೊರಗೆ ನಿಂದ್ರಸ್ಕೊಂಡ್ ನಿಂತು ಮಂಗಾತಿ ಮಾಡಾಕತ್ತಿದ್ ನೋಡ್ರಿ.
ಅಯ್ಯ ಅತ್ತೆ, ಯಾಕೆ ನಿನ್ನ ಮಂಗಳಾರತಿ ಮಾಡ್ತಾರೆ? ಪನ್ನೆಂದು ದಾರಿ ಕಾಯ್ಕೋತ ಕೂತಿದ್ರು ಅವ್ರು ಇಟ್ಟೋತನ. ನಾಷ್ಟ ಸದ್ಯಕ್ಕೆ ಮಾಡಿಲ್ಲ, ನನ್ನ ಮಗ ಬರ್ಲಿ, ನನ್ನ ಮಗ ಬಂದ್ರೆ ಮಾಡ್ತೀನಿ ಅಂತಂದು.
ಅಯ್ಯೋ ವೈನಿ, ನೀ ಕೇಳಿದ್ರ ಬಿದ್ ಬಿದ್ ನಗ್ತಿ ನೀನು. ನಾನು ನಮ್ಮ ಅವ್ವ ಕೂರನ ಹಿಡ್ದಿಲ್ಲ, ಬೇರೆ ಯಾರನ್ನ ಮಾಡಿ ಒಂದು ಸೌನ ಬೈಯಾಕತ್ತಾಳ. ಇದ್ದಿದ್ದು ಇಲ್ಲ ನಮ್ಮ ಅವ್ವನ ಸಂಸ್ಕೃತ ಪದಗಳು ಹುಟ್ಟು ಬಂದ ನೋಡಿ ಬಾಯರಿಂದ ಹುಟ್ಟು ಸ್ವಚ್ಛ ತೊಳೆದ್ ಬಿಟ್ಲಿ ನನ್ನಂತ್ರು. ತೊಳೆದಿನ ಮತ್ತು ವೈನಿ ಮತ್ತು ಅವ್ವ ಇಬ್ರು ಸೇರಿ ನಾನು ಒಡಗಟ್ಟಿಗೆ ತೊಗೊಂಡು ತಲೆ ಹೊಡ್ಯಾಕ ನಿಂತಿದ್ರು.
ಅತ್ತೇರಿ, ಹಂಗ್ಯಾಕ್ ಮಾಡಿದ್ರಿ ಸುಕೇಶಿಗ? ಯಾಕೆ ಕುನ ಸಿಗ್ಲಿಲ್ಲ ನಿಮ್ಮ ಮಗ? ನಿಮ್ಗೆ ಕುನ ಸಿಗ್ಲಿಲ್ಲ ಇದೆ ಹಂಗಾರೆ? ಅಲ್ಲ ನಿನ್ನ ಮಾಲ್ತಿ, ನಿನಗ ವೈನಿ ಅಂತಂದಾನಂತಂದು ನಮ್ಮ ಮೈದ್ನದಾನಂತಂದು ಮಾತಾಡಿಸಿದ್ ನೀನು. ಇಲ್ಲಿಕ ನಿನಗ ಕೂನ ಸಿಗ್ತಿದ್, ನನಗೆ ಕೂನ ಸಿಗ್ತಿದ್ದಿಲ್ವ? ಇವ ನಮ್ಮ ಸುಕೇಶನ ಅಂತಂದು ನಿನಗೆ ಅನ್ಸಾಕತೈತನು? ನನಗತ್ರ ಅನ್ಸಾಕತ್ತಿಲ್ಲವ. ಯಾಕಾದ್ರೂ ನನ್ನ ಮಗನ ಅಂತಂದು ನಂಗೆ ನಂಬಕ್ ಆಗೋಲಾಗೈತಿ. ಹಂಗಾಗಿ ಇವ ಎಲ್ಲಿ ಮನೆಗೆ ಕಳ್ತನ ಅದು ಮಾಡಾಕ್ ಬಂದಾನಂತಂದು ಇವನು ಒಳಗಟ್ಟಿಗೆ ತೊಗೊಂಡು ಹೊಡ್ಯಾಕ ನಿಂತ್ಬಿಟ್ಟಿದ್ದೇವ ನಾನು ಮತ್ತು ರೀತಿ. ಯವ್ವ, ಚಲೋ ಮಾಡಿರ್ತಾವ ಅತ್ತಿ ಸೊಸಿ ಇಬ್ರು ಸೇರಿ. ಅನಿ ಅನಿ ಗಟ್ಟಿಸ್ಕೊಳ್ಳಿ ಯಾರವ ಅಲ್ಲಿವ ಆ ಕಡೆ.
ಹಾಂ, ಬೇಷ್ ಮಾಡಿರ್ ತಗೋ ಇಬ್ರು ಅತ್ತಿ ಸುಸಿ ಸೇರಿ. ಆಯ್ತು. ಇವನು ಏನು ಬಾಯನು ಇವನು ಹಾಕಾರ ನೋಡಿ ಹೆಂಗಾಗ್ಯಾನ ನೋಡ್ಗ. ಚಿಂದಿ ಮರ ಆಗ್ಯಾನ, ಚಿಂದಿ ಮರ. ಹುಸುಳೆ ಮಗ ಹುಸುಳೆ ಹ್ಯಾವ ಅಂದ ನೋಡ್ಗ ಒಂದಿಟ್ಟ ಅಲ್ಲಿ. ಚಂದ ಮೈ ತುಂಬ ಬಟ್ಟೆ ಹಾಕೊಂಬರ್ದು ಗೊತ್ತಿಲ್ಲ, ಏನೂ ಇಲ್ಲ. ಒಂದು ಬಟ್ಟೆ ನೋಡು, ಅವ್ನು ನೋಡು, ಒಂದು ಚಸ್ಮಾ ನೋಡು. ಹಾಂ, ಅಕಸ್ಮಾತ್ ಏನರ ಮುನ್ ಇದು ಏನೋ ಸಂಜೆ ಮಾಡಿ ಬಂದಿನ ತಿಳ್ಕೊ, ನಿನ್ನ ಮಗುಗೆ ನಾಯಿನೇ ಬೆನ್ನು ಹತ್ತಿದ್ದು.
ಅಪ್ಪ, ನಿನಗೇನು ಗೊತ್ತದಿದೆಲ್ಲ ಪ್ಯಾಷನ್ ಪ್ಯಾಷನ್ ಮತ್ತೆ ಹಿಂಗೆ ಇರ್ತಾರಲ್ಲ ಸಿಟಿಯಾಗಿರೋರಲ್ಲಿ. ಹ್ಞೂ, ಶಾನೆ ತಗೋರಪ್ಪ. ಬರೀ ಬೈಜುಂದ ನೋಡಿದ ಕೆಲಸ. ನಾಲ್ಕು ಊರಿಗೆ ಬರಕ್ಕೆ ಹೊಲತ್ತೀನಪ್ಪ ನಾನು. ಈಗ ನಮ್ಮ ಅವ್ನ ಸಲ ಬಂದಂಗತ್ನ.
ಹ್ಞೂ, ಪ್ಯಾಷನ್ ಅಂತ ಪ್ಯಾಷನ್, ಎಲ್ಲಿ ಪ್ಯಾಷನ್ ಅಪ್ಪ ಇದು? ಹಿಂಗ ಗುಂಡಿ ಅಂಗಿ ಗುಂಡಿ ತಗೋದು ಅದು ಪ್ಯಾಷನ್ ಇದು? ಹಾಂ, ಪ್ಯಾಷನ್ ಎಲ್ಲ ನೀ ಅಲ್ಲೇ ಇಟ್ಕೊ, ನೀ ಸಾಲಿಕಲ್ಲೇ ಇಟ್ಕೋದನ್ನ. ಇಲ್ಲಿ ಊರಿಗೆ ಬರುವತ್ನ ಚಂದಾಗ ಬಾ ನೀವು ಒಂದಿಟ್ಟ. ಅವತ್ತು ನೋಡಿ ಈಗ. ಹಾಂ, ಈ ಚಂದಾಗಿರು. ನೂರಾಗ ಒಂದು ವಾರ ಇರ್ತಿಲ್ಲ, ಚಲೋತ್ನ ಬಟ್ಟೆ ಗಿಟ್ಟಿ ಹಾಕೊಂಡು ಚಲೋತ್ನಾಗಿರು. ಹಿಂಗ ಅಡ್ಡಾಡಕ್ ಹೋಗ್ಬೇಡ.
ಸುಮ್ಮನೆ ಇರು. ಹುಡುಗಗೆ ಯಾಕೆ ಆಪರ ಜೀವ ತಿನ್ನಾಕಂತಿ? ಸುಮ್ಮನೆ ಬರೋದು ಈಗ ಬಂದೈತದ ಬಿಸಿಲಾಗಿಂದ. ಅಂದ್ರೆ ಕಲೆ ಸುರು ಹಚ್ಕೊಂಡ ಬಿಟ್ಟೇನ? ಸುಮ್ ಕುಂದ್ರು ಒಂದಿಟ್ಟೆ. ಏಯಪ್ಪ, ಮತ್ತು ಊರಾಗ ಅದು ಹೆಂಗೆ ಇರಾಕ್ ಹೋಗ್ಬೇಡಪ್ಪ. ನಿಮ್ಮ ಅಪ್ಪದ್ದು ಹೇಳೋದು ಬರೋಬರಿ ಅದ. ಅದೆಲ್ಲ ಚೆನ್ನಾಗಿರುವಪ್ಪ ಮಾಡು. ಯಪ್ಪ, ಬಿಸಿಲಾಗಿಂದ ಬಂದಿರ ಮತ್ತೆ ಈಗ ಆ ಮಜ್ಜಿಗೆ ಮಾಡಿ ನೀನೇ ಕಟ್ತೀನಿ ಮಜ್ಜಿಗೆ. ಮತ್ತೆ ಮಜ್ಜಿಗೆ ತಂದು ಕೊಡ್ತೀನಿ, ಕುಡಿತೀರಾ?
ಹಾಂ ರೀ, ತೊಂಬರಿ ವೈನಿ, ಮಜ್ಜಿಗೆ ಕುಡಿತೀನಂತ್ರಿ.
ಆಯ್ತು, ಪೈಸಾ ದುಡ್ಡು ತೊಗೊಂಬರ್ತೀನಿ ಅಂತೀರಿ. ನಾನು ಊಟ ನೆನಪಿಗೆ ಬರಲ್ಲ, ನೀನು ಗದ್ಲಿಕ್ಕೆ ಬಿದ್ದ. ಸುಕೇಶ, ಇವ್ರು ಯಾರು ಮತ್ತೆ? ನಿಮ್ಮ ದೋಸ್ತನು?
ಹ್ಞೂ ಬೇ ಅವ್ವ, ಈಕಿ ನಮ್ಮ ಫ್ರೆಂಡ್ ಅದಾಳ. ಹುಡುಗಿದಾಕಿ, ಹುಡುಗಲ್ಲ, ಹುಡುಗಿದಾಕಿ ನಮ್ಮ ಗೆಳತಿಕಿ.
ಆ ಹುಡುಗಿ ಐಕಿ? ನಿನಗ್ಯಾಕ ಹುಡುಗಿ ಫ್ರೆಂಡ್ ಅದ? ಹುಡುಗರಿಲ್ಲ ನಿನಗೆ ಯಾರು ಫ್ರೆಂಡ್? ಯಾರು ಹುಡುಗರು ಸಿಗ್ಲಿಲ್ಲ ಎಲ್ಲಿ ಫ್ರೆಂಡ್ ಮಾಡ್ಕೋಕ್ ನಿನಗ?
ಬೇ ಯವ್ವ, ಅದೆಲ್ಲ ಸಿಟಿಯಾಗ ಕಾಮನ್ ಅದು. ಹುಡುಗ ಹುಡುಗಿ ಹಂಗೇನು ಇಲ್ಲದು. ಫ್ರೆಂಡ್ಸ್ ಅಂದ್ರೆ ಹುಟ್ರು, ಹುಡುಗನು ಬತ್ತು ಹುಡುಗಿನೂ ಬತ್ತು. ಹುಡುಗರು ಅದಾರ ನಮ್ಮ ಫ್ರೆಂಡ್ಸ್. ಅದ್ರೊಳಗೆ ಈಕಿ ಭಾಳ ನಂಗೆ ಕ್ಲೋಸ್ ಅಂದ್ರೆ ಕ್ಲೋಸ್ ಫ್ರೆಂಡ್ ಈಕಿ.
ಹಾಂ, ಕ್ಲೋಸ್ ಪಂಡ್ರ ಅಂದ ಏನಪ್ಪ ಹಂಗಂದ್ರೆ?
ಏ ಬೈವ, ನೀ ಯಾಕಟ್ಟ ಗಾಬ್ರಿಗೆ? ಕ್ಲೋಸ್ ಫ್ರೆಂಡ್ ಅಂತಂದ್ರೆ ನಂಗೆ ಭಾಳ ಬೇಕಾದಕ್ಕಿ ಅಂತಂದು.
ರಸಕ್ಕೂ ನಾ ಹೇಳಿದ್ನಲ್ಲವ ನಿನಗೆ, ನೋಡು ಕರ್ಕೊಂಬಂದ ಬಿಟ್ಟ ನೋಡು ಹುಡುಗಿನ ಹಿಂದೆ.
ಹ್ಞೂ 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 ಗತ್ ಅಷ್ಟೇ ಇಲ್ಲಪ್ಪ, ಮತ್ತೇನೂ ಇಲ್ಲ ಇಲ್ಲ ಮುಂದೆ?
ಹಾಂ ಬೇಗ ಅಷ್ಟೇ, ಮತ್ತೇನು ಇಲ್ವಾ, ನನ್ನ ಫ್ರೆಂಡ್ ಅಷ್ಟೇ ಆಕಿ.
ಹ್ಞೂ ಯವ್ವ ದೇವ್ರೆ, ಈ ಸಮಾಧಾನ ಆತ್ ನೋಡು. ಹೋಗಲ್ಲ ಬಿಡು. ನೀವ್ಯಾಕಿಬ್ರು ಸೇಮ್ ಸೇಮ್ ಬಟ್ಟೆ ಹಾಕೊಂಡಿರಿ? ಹಾಂ, ಯಾಕೆ ಬಟ್ಟೆ ಇದ್ದಿದ್ದಿಲ್ಲ? ನಿನ್ನೂ ಬಟ್ಟೆನ ಹಾಕಿ ಕೊಟ್ಟೇನು? ಯಾ ತಗೋ ಹಿಡಿ ಸುಖೇಶ, ತಗೋ ಹಿಡಿ. ಯಾತಮ್ಮ ಹಿಡಿ, ತಗೋ ಹಿಡಿ ಕುಡಿ ನೀನು. ಏ ಮಾಲ್ತಿ, ಅದು ಹುಡುಗಲ್ಲತ್ತೆ, ಹುಡುಗಿತ್ತದು. ಅತ್ತರ ಹುಡುಗ್ರಿ ಮತ್ತೆ ಹಂಗೆ ಗಂಡು ಹುಡುಗರು ಬಟ್ಟೆ ಹಾಕೊಂಡಾರ್ರಿ ಆಕಿ? ಏನೇನ ಸುಖೇಶ, ಏನಿದು ಹುಡುಗಿಯರ್ ಸತೆ ಗಂಡು ಹುಡುಗರು ಬಟ್ಟೆ ಹಾಕೋತಾರ ಅಲ್ಲಿ?
ವೈನ್ಯರ್, ಇದೇನು ಹುಡುಗರು ಬಟ್ಟೆ ಇಲ್ರಿ, ಹುಡುಗಿಯರಿ ಅಂತಾನೆ ಹಿಂಗೆ ಬಟ್ಟೆ ಇರ್ತಾರೆ. ಇದೆಲ್ಲ ಸಿಟಿಯಾಗ ಕಾಮನ್ ರೀ, ಇಲ್ಲೆಲ್ಲ ನಿಮ್ಗೆ ಹಳ್ಳಿಯಾಗದು ಹಾಕೊಳ್ಳಲ್ರಿ, ಹಂಗಾಗಿ ಗೊತ್ತಿಲ್ಲ ತೋರಿ ನಿಮಗೆ.
ನೋಡ ಮಾಲ್ತಿ, ಎಂಥ ಕಾಲ್ ಬತ್ ನೋಡಿ. ಶಿವ ಶಿವ ಪರಮಾತ್ಮ, ಈ ಕಣ್ಣಿಂದ ಏನೋ ಏನೇನು ನೋಡ್ಬೇಕಪ್ಪ ನಾವು. ಹೋಗಲಕ್ ಬಿಡ್ರಿ ಅತ್ತಿ, ಎಲ್ಲ ಸಿಟಿಯಾಗ ನಡೀತಾವ ಬಿಡ್ರಿ, ಇಲ್ಲೆಲ್ಲ ಹಳೆಯ ನಡೆಯಲವು. ಅವ್ರ ಎಷ್ಟ ಬಿಡ್ರಿ ಅತ್ತಿ, ಬಟ್ಟೆ ಹಾಕೋದು ಬಿಡುದು. ನಾವ್ಯಾಕ್ರಿ ಹೆಸರು ಬಿಡೋರು? ಹೋಗಲಕ್ ಬಿಡವ, ಹೋಗಿ ಊಟಕ್ಕೆ ತಯಾರು ಮಾಡ್ಕೋ ಹೋಗಿ.
ಇಲ್ಲಿ ನಾನೊಂದಿಟ ಹೊರಗೆ ಕೆಲಸ ಅದ, ಹೊರಗೆ ಹೋಗ್ತೀನಿ. ನಂದೇನು ಮತ್ತೆ ಊಟದ ದಾರಿ ಕಾಯ್ಕೋತ ಕುಂದ್ರಕ್ಕೆ ಹೋಗ್ಬೇಡ್ರಿ. ನಾ ಅಲ್ಲೇ ಹೊರಗೆ ಉಣದಕ್ಕ ಅಲ್ಲೇ ಉತ್ತೀನಂತೆ, ಊಟ ಮಾಡಿಬಿಡ್ರಿ.
ಆಯ್ತು ಮಜ್ಜಿಗೆದು ಕುಡಿ, ಕುಡಿದು ಕೈಕಾಲು ಮುಕ್ಕಾಲು ತಕ್ಕೊಂಡು ಬರ್ರಿ, ಊಟಕ್ಕೆ ಬರ್ರಿ, ಊಟಕ್ಕೆ ಹಚ್ಕೊಡ್ತೇನಂತೆ. ಅಲ್ಲ ಪೂಗು, ನೀನು ಏನಕ್ಕೆ ಸುಳ್ಳು ಹೇಳಿದೆ ಹೇಳಿ ನೀನು? ನಿಮ್ಮ ಅಮ್ಮನ ಎದುರಿಗೆ ಫ್ರೆಂಡ್ ಅಂತ ಹೇಳ್ತಿಯಲ್ಲ, ನಾನು ಮದುವೆ ಆಗ್ತಿರೋ ಹುಡುಗಿ ಇವಳೆ ಅಂತಂದು ಹೇಳಕ್ಕಾಗಲ್ವಾ ನಿಂಗೆ?
ಅಲ್ಲ ಡಿಯರ್, ನಾನು ಹೇಳೋದು ಕೇಳಲ್ಲ ಒಂದಿಷ್ಟು. ಹಾಂ ನೋಡಿ, ಇವಾಗ ನಾನು ಅಮ್ಮನಿಗೆ ಏನಾದ್ರು ಇರಲಿ, ಅಮ್ಮ ಮೊದಲೇ ಕೋಪದಲ್ಲಿದ್ಲು. ಇವಾಗ ಹೇಳ್ಬಿಟ್ಟಿದ್ರೆ ಅಷ್ಟೇ ಕತೆ ನಮ್ಗೆ ಮುಗೀತಿತ್ತು. ನಮ್ಮ ಮದುವೆಗೆ ಒಪ್ಕೋತಾನೆ ಇರಲಿಲ್ಲ. ಸುಮ್ಮನೆ ಇರು, ನಾನು ಟೈಮ್ ನೋಡಿ ಹೇಳ್ತೀನಂತೆ.
ಓಕೆ ಡಿಯರ್, ನನ್ಗೊತ್ತು ನೀನು ಬಿಟ್ಟು ಬದುಕೋಕ್ಕಾಗಲ್ಲ. ನಮ್ಮ ಮದುವೆ ಆದರೆ ನಿನ್ನೆ ಅಷ್ಟೇ.
ಆಯಿತು, ನಮ್ಮ ಅಮ್ಮನಿಗೆ ಹೇಳ್ಬಿಟ್ಟು ಎಲ್ಲ ಒಪ್ಪಿಸ್ತೀನಂತೆ. ನೀನು ಅಲ್ಲಿವರೆಗೂ ಸುಮ್ಮನೆ ಇರು. ನಿನ್ನ ಊರಿಗೆ ಕರ್ಕೊಂಬಂದಿರೋದು ಇದಕ್ಕೆ, ನಾನು ಅದಕ್ಕೆ ಕರ್ಕೊಂಬಂದಿದ್ದೀನಿ. ಅಲ್ಲಿವರೆಗೂ ಸುಮ್ಮನೆ ಇದ್ಬಿಡು.
ಸರಿ ಆಯಿತು.
ಬಾ, ಇವಾಗ ಅಮ್ಮ ಊಟಕ್ಕೆ ಕರೆದಿದ್ದಾರೆ, ಕೈಕಾಲು ಮುಖ ತೊಗೊಂಡು ಊಟ ಅನ್ನಕ್ಕೆ ಹೋಗೋಣಂತೆ.